ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಗೆ ಮತ್ತು ಗೃಹ ಸಚಿವರಾದಂತಹ ಪರಮೇಶ್ವರ್ ಸರ್ಗೆ ನಾವು ಇಪ್ಪತ್ತೈದನೇ ತಾರೀಕು, ಕಳೆದ ತಿಂಗಳು, ಲಾಸ್ಟ್ ತಿಂಗಳು ನಾವು ಇಪ್ಪತ್ತೈದನೇ ತಾರೀಕು ಹೋರಾಟ ಮಾಡಿದ್ವಿ. ಅದಾದಮೇಲೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ನಮ್ಮನ್ನು ಕರೆದು ಒಂದು ಚರ್ಚೆ ಮಾಡ್ತೀವಿ ಅಂತ ಹೇಳಿದರು. ಅಂದರೆ ಎಲ್ಲ ಸಚಿವರನ್ನ ಮತ್ತು ಚೀಫ್ ಸೆಕ್ರೆಟರಿ ಮೇಡಮ್ ಕರೆದು ನಾವು ಚರ್ಚೆ ಮಾಡ್ತೀವಿ, ಏನೇನು ಸಮಸ್ಯೆ ಇದೆ ಅಂತ ಹೇಳಿದರು. ಆದರೆ ಇಲ್ಲಿವರೆಗೂ ನಮ್ಮನ್ನು ಕರೆದು ಭೇಟಿ ಮಾಡಿಲ್ಲ. ನಾವು ಇದೇ ತಿಂಗಳು ಇದೇ ತಿಂಗಳು ಮತ್ತೊಮ್ಮೆ ಧಾರವಾಡದಲ್ಲಿ ಬೃಹತ್ ಮಟ್ಟಕ್ಕೆ ಹೋರಾಟ ಮಾಡ್ತೀವಿ. ಕಳೆದ ಬಾರಿ ನಲ್ವತ್ತು ನಲ್ವತ್ತರಿಂದ ಐವತ್ತು ಸಾವಿರ ಜನ ವಿದ್ಯಾರ್ಥಿಗಳು ಸೇರಿ ಹೋರಾಟ ಮಾಡಿದ್ವಿ. ಈ ಸತಿ ಏನಿಲ್ಲ ಅಂದರೆ ಕನಿಷ್ಠ ಅಂತಂದರೆ ಒಂದು ಲಕ್ಷ ಜನ ವಿದ್ಯಾರ್ಥಿಗಳನ್ನ ಸೇರಿಸಿ ನಾವು ಹೋರಾಟ ಮಾಡ್ತೀವಿ. ರಾಜ್ಯ ಸರ್ಕಾರ ಎಚ್ಚೆತ್ಕೊಬೇಕು. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಮತ್ತು ಗೃಹ ಸಚಿವರಾದಂಥ ಪರಮೇಶ್ವರ್ ಸರ್ದು ಸರ್ಗೆ ಹೇಳೋದೇನಪ್ಪ ಅಂತಂದರೆ, ಪಿ ಸಿ ಪೊಲೀಸ್ ಕಾನ್ಸ್ಟೇಬಲ್ ವಯೋಮಿತಿ ಮೂವತ್ತು ವರ್ಷ ಜನರಲ್ ಮೆರಿಟ್ಗೆ ಮತ್ತು ಮೂವತ್ತ್ಮೂರು ವರ್ಷ S C S T O B ಸಿಗೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನೀವು ಒಂದು ಮೂರು ನಾಲ್ಕು ವರ್ಷದಿಂದ ನೀವು ಬರೀ ಹೇಳಿಕೆ ಕೊಟ್ಕೊಂಡೇ ಬಂತ ಅಂತಂದರೆ, ಇವತ್ತಿನ ದಿನದಲ್ಲಿ ಪ್ರತಿ ಒಂದೊಂದು ದಿನನೂ ಅವರ ವಯೋಮಿತಿ ಕಳೆದೋಗ್ತಾ ಇದೆ. ಮತ್ತು ರಾಜ್ಯದಲ್ಲಿ ಬರೀ ಮೂರು ವರ್ಷ ವಯೋಮಿತಿ ಕೊಟ್ಟರೆ ಯಾರಿಗೂ ಆಗಲ್ಲ. ಕನಿಷ್ಠ ಅಂತಂದರೆ ಐದು ವರ್ಷ ವಯೋಮಿತಿ ಕೊಡಬೇಕು. ಮತ್ತು ರಾಜ್ಯದಲ್ಲಿರುವ ಎರಡು ಲಕ್ಷದ ಎಂಬತ್ತಾರು ಸಾವಿರದ ಮುನ್ನೂರ ಎಂಬತ್ತ ಎರಡು ಲಕ್ಷದ ಎಪ್ಪತ್ತಾರು ಸಾವಿರದ ಮುನ್ನೂರ ಎಂಬತ್ತಾರು ಹುದ್ದೆ ಏನು ಖಾಲಿ ಇದ್ದಾವೆ ನಲವತ್ತ್ಮೂರು ಡಿಪಾರ್ಟ್ಮೆಂಟಲ್ಲಿ, ಈ ಕೂಡಲೇ ನೀವು ಆ ವೇಕೆನ್ಸಿನ ಫಿಲ್ ಮಾಡಬೇಕು. ನೀವು ಒಂದೊಂದು ದಿನನೂ ವಿದ್ಯಾರ್ಥಿಗಳು ಎಷ್ಟು ಕಷ್ಟ ಅನುಭವಿಸ್ತಿದ್ದಾರೆ ಅಂತಂದರೆ ವಯೋಮಿತಿ ಕ್ರಾಸ್ ಆಗ್ತಾ ಇದೆ. ಮತ್ತು ಅವರಿಗೆ ಆ ಸರ್ಕಾರದಲ್ಲಿ ಒಂದೇ ಒಂದು ನೋಟಿಫಿಕೇಶನ್ಸ್ ಆಗ್ತಾ ಇಲ್ಲ. ನಾನು ಮಾನ್ಯ ಗೃಹ ಸಚಿವರಾದಂಥ ಪರಮೇಶ್ವರ್ ಸರ್ಗೆ ನಿಜವಾಗ್ಲೂ ಆ ವಿದ್ಯಾರ್ಥಿಗಳ ಕಷ್ಟ ಸುಖಗಳಿಗೆ ನೀವು ಸ್ಪಂದಿಸಿಲ್ಲ ಅಂತಂದರೆ ಅವ್ರ ಶಾಪ ಸುಮ್ಮನೆ ಬಿಡಲ್ಲ. ಯಾಕೆಂದರೆ ನೀವು ನೋಡಬೇಕಾಗಿರೋದು ಅವರಿಗೆ ನಿಮಗೆ ಒಂದು ಅಪ್ಲಿಕೇಶನ್ ಹಾಕೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಕೇಳ್ತಾ ಇರೋದು. ಈ ಸತಿ ಏನೇ ಆದ್ರೂ ಧಾರವಾಡದಲ್ಲಿ ಸರ್ಕಾರನೇ ನೇರ ಹೊಣೆ ಆಗುತ್ತೆ, ಸರ್ಕಾರನೇ ನೇರ ಹೊಣೆ ಆಗುತ್ತೆ. ಅಷ್ಟು ಸುಲಭವಾಗಿ ನಮ್ಮ ವಿದ್ಯಾರ್ಥಿಗಳು ಯಾವುದೇ ಕಾರಣಕ್ಕೂ ಬಿಡಲ್ಲ. ನೇಮಕಾತಿ ಆಗಬೇಕು ಮತ್ತು ವಯೋಮಿತಿ ಹೆಚ್ಚಿಸಬೇಕು. ಅದರಲ್ಲೂ ಪೊಲೀಸ್ ಕಾನ್ಸ್ಟೇಬಲ್ ವಯೋಮಿತಿನ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ನಾನು, ಎಸ್ ಸಿ ಎಸ್ ಟಿ ಮತ್ತು ಒ ಬಿ ಸಿಗೆ ನೀವು ತರ್ಟಿ ತ್ರೀ ಇಯರ್ಸ್ ಮಾಡಬೇಕು. ಅದು ನೀವು ಕಾಯಂ ಮಾಡಿ. ಜನರಲ್ ಮೆರಿಟ್ಗೆ ಮೂವತ್ತು ವರ್ಷ ನೀವು ಕಾಯಂ ಮಾಡಿ. ನಿಮ್ಮ ಮನೆಯಿಂದ ಏನು ಕೊಡ್ತಾ ಇಲ್ಲ, ನಾವು ಕಟ್ತಾ ಇರೋ ತೆರಿಗೆಯಿಂದ ನೀವು ಸರ್ಕಾರ ನಡೆಸ್ತಾ ಇರೋದು. ಮತ್ ಅದು ಅರ್ಥ ಮಾಡ್ಕೊಳ್ಳಿ. ಮತ್ತೆ ನಿಮ್ಮ ಅಧಿಕಾರ ಯಾವುದು ಶಾಶ್ವತ ಇಲ್ಲ, ನಿಮ್ಮ ಅಧಿಕಾರ ಟೆಂಪ್ರವರಿ ಟೆಂಪ್ರವರಿ. ನೀವು ಮಾಡೋ ಕೆಲಸ ಇದೆಯಲ್ಲ ಅದು ಶಾಶ್ವತವಾಗಿರ್ತದೆ. ನಾನು ಮತ್ತೊಮ್ಮೆ ಸರ್ಕಾರಕ್ಕೆ ಮನವಿ ಮಾಡ್ಕೊತೀನಿ, ಈ ಒಂದು ಬೇಡಿಕೆನ, ನಮ್ಮ ಬೇಡಿಕೆ ನ್ಯಾಯಬದ್ಧವಾಗಿದೆ, ನ್ಯಾಯಯುತ ಬೇಡಿಕೆನ ನೀವು ಈಡೇರಿಸಿಲ್ಲ ಅಂತಂದ್ರೆ ಮತ್ತೊಮ್ಮೆ ಧಾರವಾಡ ಇಡೀ ಏನು ನ್ಯಾಷನಲ್ ಇಶ್ಯೂಸ್ ಆಗಿದೆ, ಈ ಸತಿ ನಮ್ಮ ಹೋರಾಟ ಇಂಟರ್ನ್ಯಾಷನಲಿ ಇಂಟರ್ನ್ಯಾಷನಲಿ ನಮ್ಮ ಹೋರಾಟನ ಚರ್ಚೆ ಮಾಡಬೇಕು. ಆ ರೀತಿ ಹೋರಾಟ ಮಾಡ್ತೀವಿ. ಲಾಸ್ಟ್ ಟೈಮ್ ಏನು ನಾವು ಕಳೆದ ಬಾರಿ ಹೋರಾಟ ಹೋರಾಟ ಮಾಡಿರೋದು ಬರೀ ಅದು ಸರ್ಕಾರಕ್ಕೆ ಕೊಟ್ಟಿರೋ ಒಂದು ಎಚ್ಚರಿಕೆ. ನಮ್ಮ ಬೇಡಿಕೆ ಈಡೇರೋ ಈಡೇರೋವರೆಗೂ ರಾಜ್ಯಾದ್ಯಂತ ನಮ್ಮ ಯುವಕರ ಶಕ್ತಿ ಏನು ಅಂತ ಹೇಳಿ ತೋರಿಸ್ತೀವಿ. Thank you, ನಮಸ್ಕಾರ.